ಇವತ್ತಿನ ವಿಡಿಯೋದಲ್ಲಿ ಹೇಳಲಿರುವ ವಿಷಯ ಯಾವುದೇ ಮೂಢನಂಬಿಕೆಯಲ್ಲ. ಇಡೀ ವಿಶ್ವವೇ ಒಂದು ಎನರ್ಜಿ. ನಾವು ಸೇರಿದಂತೆ ಪ್ರತಿಯೊಂದು ವಸ್ತುವು ತನ್ನದೇ ಆದ ಎನರ್ಜಿಯನ್ನು ಹೊಂದಿದೆ. ಹೀಗಾಗಿ ನಾವು ವಾಸಿಸುವ ಮನೆಯೊಳಗೆ ಯಾವ ವಸ್ತುಗಳು ಇರಬೇಕು ಮತ್ತು ಇರಬಾರದು ಎಂಬ ವಿಷಯವಾಗಿ ಅಗತ್ಯವಾಗಿ ಯೋಚಿಸಬೇಕಿದೆ. ನಮ್ಮ ಮನೆಯೊಳಗೆ ಪಾಸಿಟಿವ್ ಎನರ್ಜಿಯನ್ನು ಅಟ್ರಾಕ್ಟ್ ಮಾಡುವ ವಸ್ತುಗಳು ಮಾತ್ರ ಇರಬೇಕು. ಅದಕ್ಕಾಗಿ ಮುಂದೆ ಹೇಳಲಿರುವ 5 ವಿಷಯಗಳನ್ನು ಅನುಸರಿಸಿ ನೋಡಿ, ಬದಲಾವಣೆಯನ್ನು ನೀವೇ ಕಾಣುತ್ತೀರಿ. ಮೊದಲನೆಯದು, ನೀವು ಧರಿಸುವ ಬಟ್ಟೆ. ನೀವು ಸ್ವಲ್ಪ ಸಮಯ ಬಟ್ಟೆಯನ್ನು ಧರಿಸಿದ ನಂತರ ಹೊಸ ಬಟ್ಟೆಯನ್ನು ತೆಗೆದುಕೊಂಡು ಹಳೆಯದನ್ನೆಲ್ಲ ಒಂದು ಕಡೆ ತೆಗೆದಿಟ್ಟಿರುತ್ತೀರಿ. ಈ ಹಳೆಯ ಬಟ್ಟೆಗಳನ್ನು ದೀರ್ಘಕಾಲ ಬಳಸದೇ ಇದ್ದರೆ ಅದರಲ್ಲಿ ನಿಮ್ಮ ಪಾಸ್ಟ್ ಎನರ್ಜಿ ಶೇಖರಣೆಯಾಗಿದ್ದು ನಿಮ್ಮ ಪ್ರೆಸೆಂಟ್ ಎನರ್ಜಿಯನ್ನು ಬ್ಲಾಕ್ ಮಾಡುತ್ತದೆ. ಸರಳವಾಗಿ ಹೇಳುವುದಾದರೆ ನಿಮ್ಮ ಅಭಿವೃದ್ಧಿಗೆ ತೊಂದರೆಯಾಗುತ್ತದೆ. ಹೀಗಾಗಿ ಹಳೆಯ ಬಟ್ಟೆಗಳನ್ನು ಬಳಸದೆ ಸುಮ್ಮನೆ ತೆಗೆದಿಟ್ಟಿರುವುದರ ಬದಲು ಅದು ಬಳಸಲು ಯೋಗ್ಯವಿದ್ದರೆ ಯಾರಾದರೂ ಬಳಸುವವರಿಗೆ ದಾನ ಮಾಡಿ, ಇಲ್ಲವಾದರೆ ಅದನ್ನು ಮನೆಯಿಂದ ವಿಸರ್ಜಿಸಿ. ಹೀಗೆ ಮಾಡುವಾಗ ಅದು ನಿಮಗೆ ಇಲ್ಲಿವರೆಗೆ ನೀಡಿದ ಸೇವೆಗೆ ಮನಸ್ಸಿನಲ್ಲಿಯೇ ಧನ್ಯವಾದಗಳನ್ನು ಅರ್ಪಿಸಿಬಿಡಿ. ವಸ್ತುವಿಗೆ ಇರಲಿ, ಮನುಷ್ಯನಿಗೆ ಇರಲಿ, ನಿಮಗೆ ನೀಡಿದ ಸೇವೆಗೆ thanks ಹೇಳುವ ಅಭ್ಯಾಸ ಮಾಡಿಕೊಳ್ಳಿ. ಈ ಅಭ್ಯಾಸ ನಿಮಗೇ ಗೊತ್ತಿಲ್ಲದೆ ಜೀವನದಲ್ಲಿ ಹೊಸ ಬದಲಾವಣೆಗೆ ಕಾರಣವಾಗುತ್ತದೆ. ಎರಡನೆಯದು, ಮನೆಯೊಳಗೆ ಇರುವ ಒಡೆದು ಹೋದ ವಸ್ತುಗಳು. ನಿಮ್ಮ ಮನಸ್ಸಿಗೆ ಕೆಲವು ವಸ್ತುಗಳು ತುಂಬಾ ಹತ್ತಿರವಾದವು ಎಂಬ ಕಾರಣಕ್ಕೆ ಅವು ಒಡೆದು ಹೋಗಿದ್ದರೂ ಎಸೆಯದೆ ಮನೆಯೊಳಗೆ ಇಟ್ಟುಕೊಂಡಿರುತ್ತೀರಿ. ಅದು ಪಾತ್ರೆ, ಕನ್ನಡಿ, ಮೇಜು, ಕುರ್ಚಿ ಅಥವಾ ಯಾವುದೇ ವಸ್ತುವಾಗಿರಲಿ, ಒಡೆದು ಹೋಗಿದ್ದರೆ ತಕ್ಷಣವೇ ಅದಕ್ಕೆ ವಿದಾಯ ಹೇಳಿಬಿಡಿ. ಹೀಗೆ ಮಾಡಿದರೆ ನಿಮ್ಮ ಮನಸ್ಸು ಹಗುರವಾಗುತ್ತದೆ, ಮನೆಯು ಅಭಿವೃದ್ಧಿ ಹೊಂದುತ್ತದೆ. ಒಡೆದ ಕನ್ನಡಿಯಲ್ಲಿ ಮುಖ ನೋಡಬೇಡಿ ಎಂದು ನಮ್ಮ ಹಿರಿಯರು ಹೇಳುತ್ತಿದ್ದುದನ್ನು ಇಲ್ಲಿ ನೆನಪಿಸಿಕೊಳ್ಳಬಹುದು. ಮೂರನೆಯದು, ನೀವು ಧರಿಸುವ ಚಪ್ಪಲಿಗಳು. ನೀವು ಧರಿಸುವ ಚಪ್ಪಲಿ, ಶೂಗಳನ್ನು ಹೊರಗಡೆ ಓಡಾಡಿ ಬಂದ ನಂತರ ನೇರವಾಗಿ ಮನೆಯೊಳಗೆ ತರಬೇಡಿ. ಅದನ್ನು ಸ್ವಚ್ಛಗೊಳಿಸಿದ ನಂತರವೇ ತನ್ನಿ. ಹೊರಗಡೆ ಓಡಾಡುವ ಸಮಯದಲ್ಲಿ ಹಲವು ಕಡೆ ಇರುವ ಋಣಾತ್ಮಕತೆ ನಿಮ್ಮ ಚಪ್ಪಲಿಗಳಲ್ಲಿ ಸುಲಭವಾಗಿ ಬಂದಿರುತ್ತದೆ. ಅದನ್ನು ಸ್ವಚ್ಛಗೊಳಿಸಿದ ನಂತರವೇ ಮನೆಯೊಳಗೆ ಶೂ ರ್ಯಾಕ್ನಲ್ಲಿ ಜೋಡಿಸಿಡಿ. ಈ ಕಾರಣಕ್ಕಾಗಿಯೇ ನಮ್ಮ ಹಿರಿಯರು ಚಪ್ಪಲಿಗಳನ್ನು ಮನೆಯ ಹೊರಗಡೆಯೇ ಇಡುತ್ತಿದ್ದರು ಮತ್ತು ಹೊರಗಡೆಯಿಂದ ಬಂದ ತಕ್ಷಣ ಕಾಲು ತೊಳೆಯಲು ನೀರನ್ನು ನೀಡುತ್ತಿದ್ದರು. ಪ್ರತಿಯೊಂದು ಆಚರಣೆಗೂ ಒಂದು ನಿರ್ದಿಷ್ಟ ಕಾರಣವಿರುತ್ತದೆ. ನಾಲ್ಕನೆಯದು, ಮನೆಯ ಕಿಟಕಿ ಬಾಗಿಲುಗಳನ್ನು ತೆರೆದಿಡುವ ಅಭ್ಯಾಸ ಮಾಡಿಕೊಳ್ಳಿ. ಗಾಳಿ ಬೆಳಕು ಮನೆಯೊಳಗೆ ಪ್ರವೇಶಿಸುವಾಗ ಧನಾತ್ಮಕ ಶಕ್ತಿ ಅಂದರೆ ಪಾಸಿಟಿವ್ ಎನರ್ಜಿ ಹೇರಳವಾಗಿ ಹರಿದಾಡುತ್ತದೆ. ಇದಕ್ಕೆ ಅವಕಾಶವನ್ನು ಮಾಡಿಕೊಡಿ. ಮಾತ್ರವಲ್ಲ, ಮನೆಯ ಸುತ್ತ ಗಿಡಗಳನ್ನು ಬೆಳೆಸಿ. ಹಸಿರಿನಿಂದ ಧನಾತ್ಮಕತೆ ಹೆಚ್ಚುತ್ತದೆ.
ಐದನೇ ವಿಷಯವೆಂದರೆ ಮನೆಯನ್ನು ಸ್ವಚ್ಛವಾಗಿಡುವುದು ಮತ್ತು ಅಚ್ಚುಕಟ್ಟಾಗಿ ವಸ್ತುಗಳನ್ನು ಜೋಡಿಸಿಡುವುದು. ಬಟ್ಟೆ ಬರೆಗಳು ಮತ್ತು ಇತರ ವಸ್ತುಗಳನ್ನು ಮನಬಂದಂತೆ ಅಲ್ಲಲ್ಲಿ ಎಸೆಯಬಾರದು, ಶಿಸ್ತುಬದ್ಧವಾಗಿ ಜೋಡಿಸಿಡಬೇಕು. ನೀವು ಗಮನಿಸಿರಬಹುದು, ಮನೆಯಲ್ಲಿ ನಿರ್ದಿಷ್ಟವಾದ ಕ್ರಮಬದ್ಧತೆ ಇಲ್ಲದಿದ್ದರೆ ಒಳಗೆ ಪ್ರವೇಶಿಸುವಾಗಲೇ ಮನಸ್ಸಿಗೆ ಕಿರಿಕಿರಿ ಉಂಟಾಗುತ್ತದೆ. ಇದು ನಮ್ಮ ಬದುಕಿನ ಮೇಲೆ ಋಣಾತ್ಮಕ ಪರಿಣಾಮವನ್ನು ಬೀರುವುದು, ಏಳಿಗೆಗೆ ಅಡ್ಡಿಯಾಗುವುದು. ಅದೇ ಅಚ್ಚುಕಟ್ಟಾಗಿರುವ ಮನೆಯೊಳಗೆ ಪ್ರವೇಶಿಸುವಾಗಲೇ ಮನಸ್ಸಿಗೆ ಒಂದು ರೀತಿಯ ಸಮಾಧಾನ ಸಿಗುತ್ತದೆ. ಮನೆಯು ಹೊರಗಿನ ಒತ್ತಡವನ್ನೆಲ್ಲ ಮರೆಸುವಂತಿರಬೇಕು. ಹೀಗಾಗಿ ನಿಮ್ಮ ಮನೆಯನ್ನು ದೇವಾಲಯದಂತೆ ಪರಿಭಾವಿಸಿ ಬೇಕಾದ ಬದಲಾವಣೆಯನ್ನು ತಕ್ಷಣವೇ ಮಾಡಿಕೊಳ್ಳಿ, ಅಭಿವೃದ್ಧಿಯನ್ನು ಹೊಂದಿ. ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೇನಾದರೂ ಉಪಯೋಗವಾಗಿದ್ದರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ.